ಮಹಾಲಿಂಗಪುರ ನಗರದಲ್ಲಿ 9 ದಿನಗಳವರೆಗೆ ಪರಮ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಗವಿಮಠ ಕೊಪ್ಪಳ ಇವರಿಂದ ಆಧ್ಯಾತ್ಮ ಪ್ರವಚನ. ದಿನಾಂಕ 22-11-2025 ಶನಿವಾರದಿಂದ ದಿನಾಂಕ 30-11-2025 ರವಿವಾರದವರೆಗೆ. ಸ್ಥಳ ಕೆಎಲ್ಇ ಕಾಲೇಜು ಎದುರಿಗೆ ಬಯಲು ಮೈದಾನ, ಮಹಾಲಿಂಗಪುರ. ಸಮಯ ಸಾಯಂಕಾಲ 6ರಿಂದ 7ರವರೆಗೆ ಆಧ್ಯಾತ್ಮ ಪ್ರವಚನ ಇದ್ದು, ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಭಾಗವಹಿಸಲಿದ್ದು, ಬಸವೇಶ್ವರ ಸರ್ಕಲ್ನಲ್ಲಿ ಜನ ಜಂಗುಳಿಯಿಂದ ಟ್ರಾಫಿಕ್ ಆಗುವ ಸಾಧ್ಯತೆ ಇದೆ. ಇದರಿಂದಾಗಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಉಂಟಾಗಬಾರದು ಅಂತ ಕಾರ್ಯಕ್ರಮ ಸಂಘಟಕರು ಯೋಚಿಸಿ ಬಸವೇಶ್ವರ ವೃತ್ತದಲ್ಲಿರುವ ಬೀದಿ ಬದಿ
एक बुढ़िया थी, वो बचपन में मर गई. ತಿಳಿತಾ? एक बुढ़िया थी, वो बचपन में मर गई. अगर वो बुढ़िया हो गई तो बचपन में मरने का सवाल नहीं उठता. ಒಂದು ಮುದುಕಿತ್ತು, ಸಣ್ಣಕ್ಕಿರೋದ್ರಾಗೆ ಸತ್ತಿತ್ತಂತ. ಕನ್ನಡದಾಗ ಹೇಳ್ಬಿಡ್ತೇನೆ ಅಂದ್ರೆ ಬರೋಬ್ಬರಿ ತಿಳಿತೈತಿ. ಒಂದು ಮುದುಕಿತ್ತು, ಸಣ್ಣಕ್ಕಿರೋದ್ರಾಗ ಸತ್ತಿತ್ತು. ಮತ್ತದು ಸಣ್ಣಕ್ಕಿರೋದ್ರಾಗ ಸತ್ತಿತ್ತಂದ್ರ ಮುದುಕಿ ಹೆಂಗಾತ್? ಅದು ಮುದುಕಿ ಆಗೈತಿ ಅಂದ್ರ ಸಣ್ಣಕ್ಕಿರೋದ್ರಾಗ ಸತ್ತಿಲ್ಲ ಅಂತ ಅರ್ಥ. ಮುದುಕಿತ್ತು, ಸಣ್ಣಕ್ಕಿರೋದ್ರಾಗ ಸತ್ತಿತ್ತು. ಇದರ ಅರ್ಥ ಏನು ಅಂದ್ರ, ಆಗಿದ್ದೇನೋ ಮುದುಕಿ ದೇಹಕ್ಕೆ ವಯಸ್ಸಾಗೈತಿ, ಜೀವನದ ಬೆಲೆ ಗೊತ್ತಾಗಿದ್ದು ವಯಸ್ಸಾದ ಮೇಲಲ್ಲ. ನಿಜವಾದ ಆಯುಷ್ಯ ಕೌಂಟ್ ಆಗುದ್ದು ಯಾವಾಗಂದ್ರ ನೀ ಎಷ್ಟು ವರ್ಷ ಬದುಕಿ ಅಂತಲ್ಲ, ದೇವ್ರು ನನಗೆ ಯಾಕೆ ಜನ್ಮ ಕೊಟ್ಟ ಅನ್ನುವ ಅರಿವು ನಿನ್ನ ತಲೆಯೊಳಗೆ ಬರ್ತೈತಲ್ಲ, ಅದು ನಿಜವಾದ ಆಯುಷ್ಯ ಕೌಂಟ್ ಆಗ್ತೈತಿ. ಅವಾಗ ನಿನ್ನ ಆಯುಷ್ಯ. The two most important days in your life. Mark Twain ಅಂತ ಹೇಳಿ ಒಬ್ಬ ಚಿಂತಕ ಬರೀತಾನೆ, "The two most important days in your life are, the first is the day when you are born and second is the day when you find out."